ಹಾ ಹಲೋ, ಹಾ ಇಲ್ಲೇ ಕಟ್ಟಿ ಮ್ಯಾಗೆ ಕೂತಾನು. ಏನೋ ಯಾವ ಚಪ್ಪಲ ತಡಿ. ಹಾ ಸ್ಪಾಟ್ ಚಪ್ಪಲ್ ಅದ. ಹ್ಞೂ ಹ್ಞೂ ಜಾಗ್ರಿ ಪ್ಯಾಂಟ ಕೆಂಪು ಅಂಗಿ ಹಾಕೊಂಡನು. ಕಿಶೆದ ಏನ್ರ ಇಟ್ಟಿರ್ತಾನಂದ್ಯಾ? ಹ್ಞೂ ಹಾ ಈ ದಾಡಿ ತೆಗ್ಸ್ಯಾನ. ಹಾ ಹ್ಞೂ ಸಣ್ಣ ಕಟಿಂಗ್ ಮಾಡ್ಸ್ಯಾನ ನೋಡು. ಹ್ಞೂ ಹ್ಞೂ ಹಾಂ ತಡಿ ಒಂದೇ ಮಿನಿಟ. ಅಣ್ಣ ನಿನ್ನ ಹೆಸರೇನು?
ವೆಂಕಟೇಶ.
ವೆಂಕಟೇಶ್ ಅಂತ ನೋಡು. ಹಾ ಮನ್ಷಿ ಹೊಡಿ ಮುಡಿ. ಆ ಉಳ್ಳಾಗಡ್ಡಿ ಹೆರ್ಚಿ ಚಾಕು ಐತಲ್ಲ ಅದೊಂದು ತಂಬ ಮನ್ಷಿ. ಹಾ ಆಯ್ತು ಜಲ್ದಿ ತಂಬ್ರ ಗಾಡಿ ಅಂತ ಎಲ್ಲ. ಹಾ ಏನು ಅಣ್ಣ ಏನ್ ನಡ್ಸಿ?
ಯಾರು ಯಾರಿಗೂ ಹೆಸರು ಹೆಸರು ಹೇಳ್ತೇನ?
ಏ ನಿಂದಲ್ಲ ಹೇಳು ಅಣ್ಣ.
ಹಾಂ,
ಏ ನಿಂದಲ್ಲ ಹೇಳು, ಬೇರೆದವ್ರದ್ದು ಹೇಳದ.
ಮತ್ತೆ ಜಾಗ್ವಾರ್ ಪ್ಯಾಂಟ್, ಸ್ಪಾರ್ಕ್ ಚಪ್ಪಲ್, ಕೆಂಪ್ ಟಿ ಶರ್ಟ್, ಸಣ್ಣ ಕಟ್ಟಿಂಗ್.
ಏ ನಿನ್ನಂಗೆ ಏನೊಬ್ಬ ಅದಾನ ಮರವ.
ನನ್ನಂಗ ಇನ್ನೊಬ್ಬ ಅದಾನ.
ಹ್ಮ್
ಯಪ್ಪೋ, ನನ್ಗೆ ತಲೆ ಕೆಟ್ಟು ನನಗೆ ಎದಿನ ಜಲ್ ಅಂದಿತ್ತಲ್ಲ ಹೋ ಮರೆ.
ನೀನ್ ಯಾಕೆ ಮಾಡಿದ್ದೆ ನೀ?
ಹ್ಞೂ, ಮತ್ತೆ
ಆ ಶಕ್ರ ಮನುಷ್ಯ ಬಿಡಿತಪ್ಪ ಅಣ್ಣ. ಈಗ ಹುಡುಗಿಯರ್ ಲೈನ್ ಹೊಡೆದಾನಂತ ನೋಡು.
ಏನು ಮಾಡಲ್ಲಿ? ಹೌದಾ?
ಹಾ ಏನು ಅಣ್ಣ ನಿಮ್ಮ ಮನ್ಯಾಗ?
ಹುಡುಗಿಯರ್ ಲೈನ್ ಹೊಡಿಬಾರ್ದು ಹೋ ಮರೆ.
ಯಾಕ?
ಏ ಹೊಡಿಬಾರ್ದಪ್ಪ, ಹುಡುಗಿಯರ್ ಹೊಡಿಬಾರ್ದು ಲೈನ್.
ಹಾ ಅಣ್ಣ ಏನು ಅಣ್ಣ ನಿಮ್ಮ ಮನ್ಯಾಗ ಮೊನ್ನೆ ರೊಕ್ಕ ತುಡು ಮಾಡಿ ಆತ.
ನಾ
ಎದಕ್ಕಣ್ಣ ಮನ್ಷಿ ಅಂಗಿ ಬ್ಯಾಂಟ ತಂದ್ಬಿಟ್ಟಿ?
ನಿನಗೆ ಯಾರು ಹೇಳಿದ್ರ?
ಏ ಮೊನ್ನೆ ಹೇಳಿರಪ್ಪ ನಾನು ಹಿಂಗೆ ಒಬ್ಬರು ಏನೋ ಅಂಗಿ ದುಬೈನ ತಂದಿ ಅತ್ತಲ್ಲ.
ಹಾ, ದುಬೈದ ತಂದು ಹೋ ಮರೆ ನಾವ್ನ.
ಹ್ಮ್ ಹಂದಿ ಮ್ಯಾಗ ಕೂತ್ ಹೋಗಿದ್ದತ್ತಲ್ಲ.
ಏಯ್, ಏನು ಹುಚ್ಚದೀವಲ್ಲ, ಹಂದಿ ಮೇಲೆ ಕೂತಕ್ಕಾರ ನಾವ.
ಮತ್ತೆಲ್ಲಿ ಮತ್ತೆಲ್ಲಿ ಇನ್ನೇ ಮೋರ ನಮಗೂ ಕರ್ಕೊಂಡು ಹೋಗು.
ದುಬೈದಾಗ ವಿಮಾನ ಹಾಕಾರ ಮಗನೇ. ಇನ್ನೇ ಮೊದ ಪಕ್ಕ ನೆನ್ ಬಿಟ್ಟು ಹೋಕ್ಕೇನೆ, ಕರ್ಕೊಂಡು ಹೋಕ್ಕೇನೆ.
ಏನ? ಹಾ ಕರ್ಕೊಂಡ ಅಣ್ಣ.
ಹ್ಞೂ,
ಯಾರ ಲವ್ ಮಾಡಿ ಅನ್ನಿ?
ನಾನಾ ಲವ್ ಮಾಡ್ತಿದ್ದೆ, ಯಾವ ಬಿದ್ದಿಲ್ಲ.
ಹ್ಞೂ ಹಾ ಹೇಳು ಅಣ್ಣ, ಲವ್ ಮಾಡ್ರ.
ಇಲ್ಪ ಮಾಡಿಲ್ಲ.
ನಮ್ಮ ಮನೆ ಒಬ್ಬ ಇದ್ದಾರ, ಅವನಿಗೆ ಮನ್ಸು ಹೊಡೆದಾರಪ್ಪ ಪೊಲೀಸರು ಲವ್ ಮಾಡಿದಕ್ಕೆ.
ಹಾ, ಎದಕ್ಲೇ? ಹೌದಾ?
ಹ್ಞೂ ಅಣ್ಣ ಅದು ಬಿಡು ಅಣ್ಣ.
ಯಪ್ಪೋ,
ಒಂದು ಬಾರಿ ಹೇಳ್ತೈತಲ್ಲ ಅಣ್ಣ ನೀ ಜೋಕ್ಸ.
ಏನು ಲೇ ಜೋಕ್ಸಾ?
ಹಾ ಹೇಳೋಣ ಒಂದು.
ಸ್ವಲ್ಪ ಚಂದ ಮಾತಾಡಲೇ, ಉಗುಳು ಬಂದು ಮಾರಿ ಹಿಡಿತದ ಅಡಿಗೆ ಮಗನೇ.
ಹಾ ಅಣ್ಣ. ಇಲ್ಲ. ಹಾ ಹಾ
ಜೋಕ್ಸಾ? ದುಬೈನಲ್ಲಿ ಒಂದು ಅಜ್ಜಿ ಇತ್ತು, ಚಿಕ್ಕ ವಯಸ್ಸಿನಲ್ಲಿ ಸತ್ತು ಬಿಡ್ತು.
ಹ್ಞೂ ಅಯ್ಯಪ್ಪ ಹಿಡ್ಕೊಣ, ನಾನು ಒಂದು ಹಾಡಾಡ್ತೀನಿ.
ಹಾಡಾಡ್ತ್ಯಾ?
ಹ್ಞೂ ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ ನೀನೇ ರಾಜಕುಮಾರ.
ಹಾಡ. ಹೇತ್ ಬಿಡು, ಇಲ್ಲೇ ಹೇತ್ ಬಿಡು.
ಇದು ಕೋಣ.
ಹ್ಞೂ, ಹೇಳ್ತಿ ಹೇಳ್ತಿ ಅಂತಲ್ಲ, ಹೇತ್ ಬಿಡು ಇಲ್ಲೇ.
ಏ ಇಲ್ಲ ಅಣ್ಣ.
ಕುಂದ್ರು,
ಹಾ ಹಾ
ತಗೋ ಫೋನ.
ಕೊಡು ಅಣ್ಣ, ನಾನು ಐಫೋನ್ ಐಫೋನ್ ಅಣ್ಣ
ಯಾರು ತೊಗೊಂಬಂದಿ ಫೋನ? ಐಫೋನ್ ನಾನು ಕವರ್ ಹಾಕ್ಸಿ
ಕವರ್ ಹಾಕಿ ನೋಡು ಅಣ್ಣ. ಮತ್ ನೀ ತೊಂದ್ಯಪ್ಪ.
ಇಲ್ಲಿ ಹೋಗ್ಬರ ನೋಡ್ತೀನಿ, ಚಲೋ ಫೋನ್ ಅಂದ್ರೆ ಐಫೋನ್ ನೋಡ್ತೀನಿ.
ಹ್ಞೂ ನೋಡು, ಆ್ಯಪಲ್ ಕೊಟ್ಟೆ ಆ್ಯಪಲ್.
ಏನ್ ಮಾಡಾಕತ್ತೀರಪ್ಪ ಊರಿಗೆ ಮಿಕ್ಕಿದ ಉಡಾಳ ಹಳ್ಸಿ ಮಕ್ಕಳ?
ಬಂದಪ್ಪ ಇವ.
ಸುಮ್ಮನೆ ಹಣ ಬೇರೆ ರೊಕ್ಕ ಕೊಡ್ತಾನಲ್ಲ.
ಹಂಗಂದೆ?
ಹ್ಞೂ
ನಮಸ್ಕಾರಣ್ಣ.
ನಮಸ್ಕಾರ ನಮಸ್ಕಾರ. ಏನ್ ಎಲ್ಲಿ ಕೂತೀರಿ?
ಸುಮ್ ಕೂತೀವಣ್ಣ.
ಸುಮ್ಮನೆ ಕೂತೀರಿ? ಎಲ್ಲಾರು ಕೆಲ್ಸಕ್ಕೆ ಹೋಗ್ಬೇಕು,
ಕೆಲಸ ಯಾರು ಕೊಡ್ತಾರಣ್ಣ ನಮ್ಮ ಊರಾಗ?
ಹೋಗಿ ಕೇಳ್ಬೇಕು, ಕೆಲಸ ಕೊಡ್ತಾರ.
ಏ ಕೇಳೋದು ನಮ್ಮ ಜೀವನದಾಗಿಲ್ಲ ನಮಗೆ. ಅಲ್ಲ ಕೇಳಲ್ಲ ನಾವು, ಕೊಡ್ಬೇಕು ಅವರೇ ಬಂದು ಮನೆ ತನ ಬಂದು ನೀವು ಕೆಲ್ಸಕ್ಕೆ ಬರ್ತೀರನಪ್ಪ ಇಬ್ರು ಅಂತ ಕೇಳ್ಬೇಕು.
ಹ್ಞೂ
ಅವ ಹೋಲಿಕೆ ಹಂಗೆ ಕೇಳವ್ರ ಮನೆಗೆ.
ಅಂದ್ರ ಅವ್ರು ಬಂದು ನೀವು ಕೆಲ್ಸಕ್ಕೆ ಬರಪ್ಪ ಅನ್ಬೇಕು ನಿಮಗ.
ಹ್ಮ್
ಹೌದು ಮತ್ತ
ಹಾ, ಭಾರಿ ಚೆನ್ನಾಗಿದ್ರಿ. ಇರಲ್ಲ ಹೋಗ್ಲಿ. ಅದು ನಮ್ಮ ಮನೆ ನೋಡಿಲ್ಲ?
ಅದೇ ಮಂದಿ ಎಡಕ್ ಮರದ ಮನೆ ಕಡೆ ಇಲ್ಲ.
ಹಾ, ಅದು ತೆಳಗಿನ ರೂಮ್ನ್ಯಾಗ ನಾ ಅದೀನಿ, ಮ್ಯಾಲೆ ಯಾವಾರ ಬಾಡಿಗೆ ಬರ್ತಾವ ನೋಡಪ್ಪ.
ಹಾ ಆಯ್ತು ತಗೋ, ನೋಡ್ತೀನಿ ತಗೋ.
ಹಾ
ನೀ ಸ್ವಲ್ಪ ಅರ್ಬಿ ಚಂದ ಹಾಕೊಂಡು ಹೇಳಪ್ಪ.
ಹಾ, ಹಾಕೊಂಡ್ ಅಡ್ಡಾಡ್ತೀನತ್ತ. ಯಾವ ಐಟಿಂಗ್ ಬಿಟ್ಟಿನ ತಂದಿ ಮತ್ತ ಚಲೋ ತುಂಬ.
ಏ ಇಲ್ಲ ಇಲ್ಲ, ಚಲೋ ತರ್ತೀನಿ ತಗೋ. ಆಯ್ತಾಯ್ತು
ಏನ್ ಮಾಡುದು ಮತ್ತೆ ಬಡ್ರ ಮಕ್ಕಳು ಹಿಂಗದೇವ್ ನಾವು ನಾವು
ಆಯ್ತಣ್ಣ, ನೋಡ್ತೇವಂತ.
ನಡ್ಲೆ.
ಹಾ ಹೋಗೋ ಹೋಗೋಣ.
ಬಡ್ರ ಮಕ್ಕಳತ್ತ ಮನ್ಷರ ಅಕ್ಕ ಅಂತ ಎಲ್ಲ ಇಟ್ಟನ್ ಮನ್ಯಾಗ ನೋಡಿ ಹೆಂಗ್ ತಿರ್ಗಾಡ್ತಾನವ.
ಕೆಟ್ಟ ಹಣಪ್ಪ ಹೊಡದ ಮಂದಿ ಹಡಕ್ ಮೂರು ಮನೆ ಕಟ್ಸ್ಯಾನ.
ಹ್ಮ್
ಊರ ಮಂದಿ ಎಲ್ಲ ಇವನ್ ಬಗ್ಗೆನೇ ಮಾತಾಡ್ತಾರಪ್ಪ.
ಹ್ಮ್ ಮಂದಿವೇ ಚಪ್ಪಲ್ ತುಡು ಮಾಡುದು.
ಎಲ್ಲರ ಮದುವೆ ಇರೋದಿಲ್ಲ, ಕಟ್ಕೊಂಡ್ ಬರ್ತಾನ ಮನೆಗೆ.
ಹ್ಮ್ ಅಯ್ಯಪ್ಪ ಕೆಟ್ಟ ಇದು ಐತಿ.
ಅಣ್ಣ ಮೊನ್ನೆ ಅಣ್ಣ ಪಣ್ಣ ಕಟ್ಕೊಂಟಾನ, ಪಾಡದ ಹಿಡ್ದ ನೋಡಿ ಕಸುಂದ್ರ ನೋಡು ಕಿಮ್ಮತ್ತೆಲ್ಲಪ್ಪ.
ಹ್ಮ್ ಅಯ್ಯಪ್ಪ ಮನ್ಷ ಅಯ್ಯಪ್ಪ.
ಅಟೆಲ್ಲ ಗೋಳೆ ಹಾಕಿ ಹಾಕಿ ಚಂದ ಮನೆ ಕಟ್ಟನ. ಮಂದಿ ಹಡಕ್ ಮುರಿದು ಅವ್ರ ತುಳಿದು ಮನೆ ಕಟ್ಟನ.
ಹ್ಮ್ ಹ್ಮ್ ಹ್ಮ್
ಕೆಟ್ಟ ಜುಬ್ಬಪ್ಪ. ನೋಡಮ್ ತಗೋ, ಯಾವ್ದಾರ ಒಂದು ಆಂಟಿ ಗಿಂಟಿ ತಂದು ಸೇರ್ಸ ಮನೆಗೆಲ್ಲ ಬಾಹುಂಬನ.
ಹ್ಮ್
ಅಯ್ಯೋ, ಹೋಗಿ ಹೋಗಿ ಇಷ್ಟು ದೊಡ್ಡ ಹಳ್ಳಿಗೆ ಹಾಕಿದಾರಲ್ವಾ? ಅಯ್ಯಪ್ಪ, ಇಲ್ಲೋ ಜನ ಹೇಗೋ ಏನೋ, ರೂಮ್ ಸಿಗುತ್ತೋ ಇಲ್ವೋ. ಟ್ರಾನ್ಸ್ಫರ್ ಬೇಕು ಅಂತ ಕೇಳಿದೆ, ಆದ್ರೆ ಈ ಕಡೆ ಹಾಕೋದು. ಅಯ್ಯೋ ದೇವಾ, ಇಷ್ಟು ಬಿಸಿಲಿದೆಯಪ್ಪ ಈ ಊರಲ್ಲಿ.
ಏನ್ ನೋಡವ ಮಂದಿ ಹಿಡಕ್ ನೋಡ್ದವು ಮನಿ ಕಟ್ಸ್ಯಾನ, ಮತ್ತ ನಮ್ಗೆ ಬಾಡಿಗೆ ನೋಡಂತಾನಲ್ಲ.
ಏ ಅವನ ಕಾಲ ಸಾಕಾಗ್ಯದಪ್ಪ ಮರೆ, ಬಂದ್ ಬಿಡ್ತಾನ ಮಗ ಎಲ್ಲರ ಕೂತಾಗ ಬಿಟ್ಟಾಗ ಬಂದು
ಅಯ್ಯಪ್ಪ ಈ ಏನೂ ಉಳ್ದಿಲ್ಲ ಬಾಳ. ಅವ್ನ ಹೆಡಕ್ ಮುರಿದು ನಾವೇ ತೊಳೆದ್ ಮನಿ.
ಆಟ ಮಾಡ್ಬೇಕು.
ಅದೇ
ಅಲ್ಲೋ ನೋ ನೋಡಿ ಇಲ್ಲೋ ಬಾಡಿಗೆ ಮನೆ ನಾವು ಕರ್ಕೊಂಬ ಯಾರಾರ.
ಹ್ಮ್ ಹ್ಮ್ ಅಯ್ಯಪ್ಪ ನಮ್ಗೇನು ಇಲ್ಲ.
ಏ ನಾ ಅದೇ ಮಾಡೋ ಕೆಲ್ಸ. ಹಾ ನಮ್ಗೇನು ಇಲ್ಲ ಕೆಲ್ಸ.
ಹ್ಞೂ ತಾನೇ ದೊಡ್ಡ ಇದು ಏನು.
ಅದೇ ಮಾನ್ಯ ನಗರಕ್ಕೆ ಹೋಗ್ಯಾನಲ್ಲಿ ಬೂಂದೆ ಚಪಾತಿ ಗುಲಾಬ್ ಜಾಮೂನ ಉಂಡಿ ಎಲ್ಲ ಕಟ್ಕೊಂಡ್ ಬಂದಾನಪ್ಪ.
ಹ್ಞೂ ಹ್ಞೂ ಅಯ್ಯಪ್ಪ ಅಯ್ಯಪ್ಪ ಮನ್ಸು ಹೊಡ್ದಾರತ್ತಲ್ಲ.
ಸಿಕ್ಬಿಟ್ನಪ್ಪ, ಹಿಡ್ದು ಬಿಟ್ರ ಅವ್ರು. ಹಸ ಇಲ್ಲ. ಏ ಅವನು ಅವನು ಇವ ಮತ್ತ ದೊಡ್ಡ ದೊಡ್ಡ ಮನಿ ಕಡ್ಸಿನಿ, ಅದು ಕಡ್ಸಿನಿ, ಬಾಡಿಗೆ ಅದು ಕಡ್ಸಿ ಮಗ.
ಹ್ಞೂ ಹಾಂ ಆ ಇದು ಹಾಕತ್ತಿರ್ತಾರ ನೋಡ ರೊಕ್ಕ ಆಯರಿ.
ಹ್ಮ್
ಅವ್ರ ರೊಕ್ಕ ತುಡು ಮಾಡೋಣಂತ ಯಾರ ಕೈ ಹಿಡಿದು ಕೊಟ್ರಪ್ಪ ಮನ್ಸು ಹೊಡೋರು.
ಹೊಲ್ ಬಿಡು ಬಾಬಾ, ನಮ್ದಾರ ಕೆಲಸ ಐತಲ್ಲ, ಸುಮ್ಮ ಏನ್ರ ಮಾಡಮ್ ಬಾ.
ಅಯ್ಯಪ್ಪ.
ಹೋಮ್.
ಹ್ಞೂ ಯಾರ ಕೂತಾರ ನೋಡ.
ಹೌದಲ್ಲ?
ಅದು ಕೂತೀರಿ ಏನ್ರಿ?
ಯಾಕೆ ಕೂತ್ಕೋಬಾರ್ದಾ?
ಅಲ್ಲ ಇದು ಬ್ಯಾಗ್ ಅಪ್ಪ ತೊಗೊಂಡ್ ಕೂತಿರಲ್ಲ, ಅದಕ್ಕೆ ಕೇಳಿದ್ರಿ ನಾವು.
ಹೌದಾ? ನಾನು ಈ ಊರಿಗೆ ಬಂದಿರೋ ಹೊಸ ಟೀಚರು.
ಟೀಚರಾ?
ಹಾ
ಇಲ್ಲ.
ಹೈಸ್ಕೂಲ್ ಸಾಲಿಗೆ?
ಓ high school sir, high school ಅಲ್ಲ ಟೀಚರ.
ಹ್ಞೂ ಹೊಸ್ದಾಗ ಬರ್ತೀನಿ ಅಂದಿರಲ್ಲ ಸರ್.
ಯಪ್ಪ,
ಹಾ, ಅದು ನಾನೇ.
ಹಾಂ ನೀವೇ ಏನ್ರಿ?
ನಿಮ್ಮ ಹೆಸರು ರೀ?
ಹಾ, ವೀಣಾ ಅಂತ.
ಓ ಹೌದ್ರಿ.
ಮೀನಾ ಭಾಳ ಐತ್ರಿ ಹೆಸರ.
ಈ ಕಡೆ ಇಲ್ಲ ಹಂಗ್ರಿ
ಏನಿಲ್ಲ ಸರ್, ಅವಾಗಿಂದ ರೂಮ್ ಹುಡುಕ್ತಾನೆ ಇದೀನಿ, ರೂಮೇ ಸಿಗ್ತಾ ಇಲ್ಲ.
ರೂಮ್ ಸಿಕ್ಕಿಲ್ಲ ಇವ್ರಿಗೆ.
ಈ ಅಪ್ಪು
ನಮ್ಮದೇ ಮನೆ ಐತ್ರಿ.
ಹೌದಾ?
ಬರ್ರಿ.
ತೋ ಬ್ಯಾಗ್ ತೋ.
ಆಗತ್ತೇನೋ ನಿನ್ ಕೈಲಿ?
ಏ ಎತ್ತ ತೋರಿ, ಅವ ಬಿಟ್ರಿ ನಿಮ್ಮೇ ತೋತಾನ.
ಹಾ
ಬರ್ರಿ ಬರ್ರಿ ತೋರಿಸ್ತೆ ಬರ್ರಿ ನೀವು. ಏ ನಿಮ್ಗೆ ಏ ದೊಡ್ಡ ಮನೆ ಅದ್ರಿ, ಎಡಕ್ ಎಡಕ್ ಬರೋದು ಮನೆ ಕಟ್ಟಲ್ಲ ಮತ್ತ.
ಏ ಅಣ್ಣ, ಹ್ಞೂ ಅವಂದೇ ಎರಡು ಮೂರು ಈ ಸದ್ದ ಅಣ್ಣ ಏ ತೋರಪ್ಪ.
ಏ ಅವನೇ ಎಡಕ್ ಬರ ಬಾ, ಬರ್ರಿ ಬಡವಡ ಬರ್ರಿ. ನೀ ಬಾರೋ ಮರೆ ಬಡವಡ ಬಾ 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 ಬರ್ರಿ ಬರ್ರಿ ಬಡವಡ ಬರ್ರಿ.
ಏ ಆಗಲ್ ತೋರಣ.
ಫಸ್ಟ್ ಕ್ಲಾಸ್ ಮನೆ ತೋರಿಸ್ತೇನೆ ರೀ ನಿಮಗೆ.
ತೋರ್ಸಿ.
ನಿಮಗೆ ಪೇಮೆಂಟ್ ಭಾಳ ಇರ್ಬೇಕಲ್ರಿ, ಎಷ್ಟೈತ್ರಿ?
ಹಾ ಇದೆ. ಯಾಕೆ?
ಅಲ್ಲ ಕೇಳಿದೀನಿ ರೀ ನಾ.
ಹ್ಮ್ ನಿಮ್ಗೆಲ್ಲ ಯಾಕ್ರಿ ಇದೆಲ್ಲ?
ಅಲ್ಲ ಟೀಚರ್ ಅಂದ್ಮೇಲೆ ಪೇಮೆಂಟ್ ಭಾಳ ಇರ್ತೈತಿ, ಎಷ್ಟೈತ್ರಿ?
ಹದಿನೈದು ಸಾವಿರ ಇದೆ.
ಹದಿನೈದು ಸಾವಿರ ಎರಡು ತಿಂಗಳು ಆರಾಮ್ ಇರ್ಬೋದು ನಾನು.
ನೀಯಾ?
ಇಲ್ಲ ಇಲ್ಲ ಇಲ್ಲ, ನೀವು ಒಬ್ಬರೇ ಇರ್ತೀರಿ ರೂಮ್ನಾಗ, ಪೇಮೆಂಟ್ ಭಾಳ ಅದ, ಬರ್ರಿ ನಡ್ರಿ.
ಹಾ ರೂಮ್ ಕೊಟ್ರೆ ಒಬ್ರೇ ತಾನೇ ಇರೋದು, ಇನ್ ಇಬ್ಬಿಬ್ರು ಇರ್ತೀವ?
ಇಲ್ಲ ಮ ಫಸ್ಟ್ ಕ್ಲಾಸ್ ಆದ್ರಿ, ಕಾಟ ಕಾಟ ಮಸ್ತ್ ಅದ, ಆರಾಮ್ ಮುಕ್ಕೋಬೋದ್ರಿ ನೀವು.
ಹಾ
ನೀವು ಒಬ್ಬರೇ ಮುಕ್ಕೋಗತ್ ನಡ್ರಿ. ಬರ್ರಿ ಬಡ ಬರ್ರಿ ತೋರಿಸ್ತೀನಿ ಬರ್ರಿ
ನಾವು ಹುಡಿ ಸಿಕ್ಕಾಳ ಹೋಗ್ಬಿಡುದು, ನನಗೆ ನಾಯಿಗತೆ ತಿರ್ಗಾಡ್ಸಕ್ ಹಚ್ಚೋದು. ಹ್ಞೂ
ಬರ್ರಿ ಬರ್ರಿ ಬಡ ಬಡ ಬರ್ರಿ. ಮೇಡಮ್ರ ಹತ್ತು ರೂಪಾಯಿ ಚೇಂಜ್ ಅದೇನ್ರಿ?
ಹಾ ಯಾಕೆ?
ಇಲ್ರಿ, ಸ್ವಲ್ಪ ಹಿಮಾಲಯದ ಏನ್ರ ತೋತೇನ್ರಿ.
ನನ್ನ ಹತ್ರ ಚೇಂಜು ಇಲ್ಲ ಸರ್.
ಇಲ್ಲ ಅದು ರೂಮ್ನಾಗ ಏನೋ ಇದ್ದಂಗಿಲ್ಲ ಅನ್ಸತ್ರಿ.
ಹಾ ಇದೆ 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 ಇದೆ.
ಆಯ್ತಿಲ್ರಿ?
ಹ್ಮ್
ಹಾ ಕೊಡ್ರಿ
ಯಪ್ಪ ಮೇಡಮ್ ಕೈ ಇಪ್ಪತ್ತು ರೂಪಾಯಿ ಸುಮ್ಮನೆ ನಿಮ್ಮಲ್ಲಿ ತಿಂತಾನ ಕೇಳೋಣ ಬಾ. ಮೇಡಮ್ರ ಅವ್ನಿಗೆ ರೊಕ್ಕ ಇಟ್ಕೊಟ್ಟಿರಿ ಏನ್ರಿ?
ಹಾ ಟ್ವೆಂಟಿ ರುಪೀಸ್, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ನಿಮ್ಮ ಮನೆ ಹೋಗಿ ನಾ ಹೆಡಕ್ ಮುಡ್ತಾನ ಹೇಳ್ರಿ ಅವ.
ಹಾ
ಏನು ಇಲ್ಲ ಹೇಳ್ರಿ, ಹೋಗುಂಬರ್ರಿ.
ಹ್ಮ್
ಕಾಕಾರ. ಮೊನ್ನೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ರಲ್ಲ,
ಏನು ಮರ ಏಸನ ಹೋಗೋದು?
ಇಲ್ರಿ ಅದು ತೊಗೊಂಬಿಡ್ರಿ.
ತಗೊಂಡ್ ಆ ಕಡೆ ಹೋಗ್ಬಿಡುದನ.
ಇಲ್ರಿ ಕೊಡ್ಬೇಕಂದ್ರೆ ಅದನ್ನ ಅಂತ.
ಆಯ್ತು ಆಯ್ತು, ಒಳ್ಳೆ ಚಲೋ ಮನ್ಸರದಲ್ಲಪ್ಪ ಅದೆಲ್ಲ.
ಎಲ್ಲಿ ಹೋಗಿದ್ವು ಅಣ್ಣ?
ಅದೇಲಿ ಮೊನ್ನೆ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಲ್ಲ ಮುತ್ತೆ, ಕೊಡಕ್ ಹೋಗಿದ್ದೆ.
ಹ್ಞೂ ಹ್ಞೂ ಕೊಟ್ಟಂದಂಗಾಯ್ತು.
ಹ್ಞೂ ಕೊಟ್ಟೆ.
ಹ್ಞೂ
ಮೇಡಮ್ರ ನಡ್ರಿ ಹೋಗ್ಬಿಡ್ರಿ ಪಟ್ಟನ್, ಲೇಟ್ ಆಗತ್ತೆ ನಡ್ರಿ ಬರ್ರಿ ಬಡವ್ರ ಬರ್ರಿ.
ಏ ಮಾನ್ಯ ರೊಕ್ಕ ಕೊಟ್ಟ ಹೊಂಟ ನೋಡಪ್ಪ ಇಲ್ಲಿ.
ಏ ತಮ್ಮ, ಏ ವೆಂಕಟೇಶ, ಏ ಬಾಯ್ ಬಾಯ್ ಬಾಯ್, ಏ ವೆಂಕಟೇಶ ಬಾಯ್.
ಮೇಡಮ್ರ ಒಂದು ಐನೂರು ರೂಪಾಯಿ ಅನ್ರಿ ಕೊಡ್ರಿ, ಕೊಡ್ತೀನಿ ಮೇಡಮ್ರ.
ಹಾ ಯಾಕೆ? ಇಲ್ಲ ನನ್ನ ಹತ್ರ. ಹ್ಮ್ ಹ್ಮ್ ಹಾ ಇದೆ ಇದೆ ಇದೆ.
ಇಲ್ರಿ ಮತ್ತು ಅದು ರೂಮ್ ಬಾಡಿಗೆ ಕೊಡ್ರಿ ಮತ್ತೆ,
ಯಾವಾಗ ನೋಡಿದ್ರು ನನ್ನ ಹತ್ರ ದುಡ್ಡು ಕಿತ್ಕೋತಾರೆ.
ಬರ್ತೀನಿಲ್ಲ ರೀ.
ಮಾನ್ಯ ರೊಕ್ಕ ಇಸ್ಕೊಂಡಿದ್ದಲ್ಲಪ್ಪ, ಕೊಡಂಗಿಲ್ಲ ನನಗೆ.
ಅದೇ ನಿಮ್ಗೆ ಕೊಡ್ಬೇಕತ್ತೆ ಬಂದ್ ನೋಡ್ರಿ, ನಿಮ್ ಹುಡ್ಗಾಡದಿನ್ರಿ ನಾನು, ನೀವು ಇಲ್ಲಿ ಕೂತಿದ್ರಿ ತಗೋರಿ ನಿಮ್ ಸೈಡ್.
ಸಾರ್ ಹೋಮ್ರೆ.
ಹಾ ತಗೋರಿ, ಮತ್ತೆ ಇನ್ನೇ ಬಂದಾಗ ಕೊಡ್ರಿ,
ಹಾ ಆಯ್ತು ಬಿಡ್ರಿ. ಹಾ ಹಾ ಯಾಕಲ್ಲ ಗೋಪ. ಹಾ ಹಾ ಬಾ ಬಾ ಹೋಯ್ ಬಾ.
ಬರ್ತೀನಿ ರೀ.
ಏ ಅಲ್ಲೋಪ, ನಾವು ಬೇಡಿದ್ರೆ ಒಂದು ಐದ್ನೂರು ರೂಪಾಯಿ ಒಂದು ಪೈಸಾ ಕೊಡಂಗಿಲ್ಲ, ಅವಂಗ ಐದ್ನೂರು ರೂಪಾಯಿ ಕೊಟ್ಟೆ ಅಲ್ಲೋ ಮರ ಅಂತಾವ ನೀನು.
ಯಾವ ಇಸ್ಕೊಳ್ಳೋದು ಕೊಡೋದು ಲೆವೆಲ್ ಇಟ್ಟಾನಪ್ಪ, ಯಾವ ಏನಾರ ಮಾಡಿ ತಂದು ಕೊಡ್ತಾನ.
ಹಾಂ
ಮತ್ತು ನೀವು ಒಮ್ಮೆ ಇಸ್ಕೊಂಡಿಲ್ಲ, ನೀವು ಇಸ್ಕೊಂಡ್ರೆ ಕೊಡ್ತಾರ ಅನ್ನೋದು ನಮ್ಗೆ ವಿಶ್ವಾಸ ಇಲ್ಲ, ಅದಕ್ಕೆ ನಿಮ್ಗೆ ಕೊಡಂಗಿಲ್ಲ.
ಕೊಡಪ್ಪ ಕೊಡ, ಏನು ಮಾಡ್ತೀನಿ ನೋಡ.
ಈ ಅಡಿಸಿ ಮಗಗ ಭಾಳ ಕೊಡಕತ್ತಾರ ಅಕ್ಕ, ಅಲ್ಲಿಂದ ನೋಡಕತ್ತೀನಿ ನಾನು. ಒಂದು ದೋನ್ಶೆ ರೂಪಾಯಿ ಕೇಳಂಗೆ ಕೇಳ ಮೇಡಮ್ರ, ಕುಂದ್ರಿ ಇಲ್ಲಿ, ನಂಗೆ ಒಂದು ದೋನ್ಶೆ ರೂಪಾಯಿ ಕೊಡ್ರಿ.
ಹಾ ಹಾ ಯಾಕೆ
ಮುಳುವಾದಿ ಆಗೈತಿ ರೀ, ತಂಡ ಸೊಟ್ಟೆ ಬರಲ್ಲ, ತೋರ್ಸೋತೀನಿ ರೀ.
ಬ್ಯಾರೆ ಆಗಿಲ್ವಾ?
ಎಲ್ಲಿ ಕೊಡ್ರಿ, ಅವನಿಗಾರ ಚಂತ ಕೊಡಕತ್ತೀರಿ.
ಏ ಬಾರೋ ಹೋಗೋಣ.
ಕೊಡ್ರಿ ಮೇಡಮ್ರ, ನಿಮ್ಮ ಬ್ಯಾಗ್ ಇಲ್ಲೇ ಇರ್ತದ, ನಾ ಹೋಗ್ತೀನಿ ರೀ.
ಏ ಬಾರೋ ಕೊಡ್ತೀನಿ, ಬಾ ಕೊಡ್ತೀನಿ.
ಹಂಗಾರ ಕೊಡ್ರಿ.
ಹ್ಮ್.
ಅಯ್ಯೋ, ಎರಡ್ನೂರು ರೂಪಾಯಿ ಕೊಡತ್ರಿ. ನಾನು ನಿಮ್ಗೆ ಐನೂರು ರೂಪಾಯಿ ಕೇಳಿದೆ, ಕೊಟ್ಟಿಲ್ಲ ಆಗಲೇ. ಇರ್ಲಿ ಬಿಡ್ರಿ, ಮತ್ತೆ ಮಾಡ್ತೀರಿ, ಮತ್ತೆ ಹೊರಟು ಹೋಗ್ತೀರಿ. ನಿಮ್ದೇ ನಂಗೆ ಹದಿನೈದು ಸಾವಿರ ರೂಪಾಯಿ ಪೇಮೆಂಟ್ ಅಲ್ಲ.
ಹ್ಮ್.
ಬರ್ರಿ ಬರ್ರಿ ಹೋಗ್ರಿ. ಏ ಬ್ಯಾಗ್ ತಗೋ ಬಾ ಮಾಡ್ರಿ ಬರ್ರಿ. ನಾನು ತೋರಿಸ್ತೀನಿ.
ಈ ಹಡಿಸಿ ಮಗ ಎಲ್ಲದಕ್ಕೊಂದು ಮೂಳೆ ಹಾಕೇ ಬಿಡ್ತಾನ ನನಗೇನ್ರ ಕೊಡು ಮುಂದಾಗು.
ಮನಿ ಫಸ್ಟ್ ಕ್ಲಾಸ್ ಐತ್ರಿ, ಬೆಡ್ರೂಮ್ ಬಿಡ್ರೂಮ್ ಮಸ್ತ್ ಅದ್ರಿ. ನೀವು ಒಟ್ಟ ಏನು ಟೆನ್ಷನ್ ಮಾಡ್ರಿ, ಆರಾಮ್ ಇರ್ರಿ ನೀವು.
ಇನ್ನೂರು ರೂಪಾಯಿ ಕೊಡ್ತೀನಿ ಮಗನ, ಮೊನ್ನೆ ಇಸ್ಕೊಂಡಿದ್ದು.
ಏ ಕೊಡ್ತೀನಿ, ಹೋಗಿ ಕೊಡ್ತೀನಿ ನೋಡು ಮೇಡಮ್ರ.
ಕೊಡು ರೊಕ್ಕ ಕೊಡು.
ಒಂದ್ ನೂರು ರೂಪಾಯಿ ಇದ್ರೆ ಕೊಡ್ರಿ, ನೀವು ಕೊಡ್ತೀನಿ ಆಮೇಲೆ. ಪಟ್ಟ ಕೊಡ್ರಿ, ಕುತ್ತಿಗೆ ಸರ್ ಇವರು. ತಗೋರ್ಗ ಇವ್ ತಗೋರಿ.
ಇದ ಇಸ್ಕೊಂಡಿದ್ದ ಭಾಳ ಇಸ್ಕೊಂಡಿ ಅಂದ್ರ ಮಗನ ಅಲ್ಲ ಮುರಿತಾವ.
ಯಪ್ಪ
ಮೇಡಮ್ರ ನಾ ಟಿವಿ ಚಲೋ ಐತ್ರಿ, ಬರ್ತಾನ ನೋಡ್ರಿ ಅಲ್ಲಿ ಹಂಗ.
ಹಾ ಹಾ ಹಾ.
ಮೇಡಮ್ರ, ಅವ್ರು ನಮ್ಮ ದೋಸ್ತರಿ, ಅವರೆಲ್ಲ ಹಿಂಗೆ ಮಾಡ್ತಾರೆ ನನಗೆ. ನೀವು ಟೆನ್ಷನ್ ಮಾಡ್ಕೋಬೇಡ್ರಿ. Thanks ರೀ ಮೇಡಮ್ರ, ನೂರು ರೂಪಾಯಿ ಕೊಟ್ಟಿದ್ದಕ್ಕ.
ನೂರು ರೂಪಾಯಿನಾ?
ಹಾ ರೀ. ಇಲ್ಲ ಇಲ್ಲ ಇಲ್ಲ, ನಡ್ರಿ, ನಾ ಬರ್ರಿ ಬರ್ರಿ, ನನ್ನ ಜೊತೆ ಬರ್ರಿ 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 ಬಡವ ಬರ್ರಿ. ಮೇಡಮ್ರ, ಇದು ದೇವಸ್ಥಾನ ರೀ, ನಮ್ಮ ಊರ ದೊಡ್ಡ ಪವರ್ಫುಲ್ ದೇವಸ್ಥಾನ ರೀ. ಇಲ್ಲಿ ಬೆಡ್ಕೊಂಡ್ರೆ ತಿಳ್ಕೊರಿ, ಪಕ್ಕ ಮಕ್ಕಳ ಹಾಕೋರಿ ನಿಮಗೆ.
ಏ ಮದ್ವೆ ಆಗಿಲ್ಲ ಇನ್ನೂ.
ಮದ್ವೆ ಆಗಿಲ್ರಿ, ಇರ್ಲಿ ಬೆಡ್ಕೋರಿ, ನಡೀತದ ಬಿಡ್ಕೋರಿ. ಚಪ್ಪಲ್ ಬಿಡ್ರಿ ಮತ್ತೆ, ಸಾಕ್ ಬಿಡ್ರಿ. ಬ್ಯಾಗ್ ತಗೋ. ಇದು ಬೆಡ್ಕೊಂಡ್ರಿಲ್ರಿ, ನಿಮ್ ಭಕ್ತಿ ಅಟ್ಟದಟ್ಟು ಹಿಂಗೆ ಪರ್ಸ್ನ ಕೈ ಹಾಕಿ ತೆಗೆದ್ಬಿಡ್ರಿ, ರೊಕ್ಕ ಹಾಕ್ಬಿಡ್ರಿ.
ಹ್ಮ್.
ತೆಗಿರಿ ಮೇಡಮ್, ಬಡ ಬಡ ತೆಗಿರಿ, ನಿಮ್ ಭಕ್ತಿ ಅಡ್ದ ಗುಂಡಿಗೆ ಹಾಕ್ಬಿಡ್ರಿ.
ವೆಂಕಟೇಶ, ಹ್ಞೂ ಪಾ, ನೀ ಅಲ್ಲಿ ಇಲ್ಲಿ.
ಅಣ್ಣ ನೀವ್ ಬಂದ್ಯಾ? ಅದೇಣ್ಣ ಟೀಚರ್ ನಮ್ಮೂರ ಸಾಲಿಗೆ ಬಂದಿದ್ರಣ್ಣ, ಅದಕ್ಕೆ ಗುಡಿ ಕರೆಸಿ ನಮಸ್ಕಾರ ಮಾಡಿ ತಮ್ಮ ಭಕ್ತಿಯಿಂದ ಗುಂಡಿಗೆ ಏಟ್ರ ರೊಕ್ಕ ಆಗ್ಲತ್ ಕರ್ಕೊಂಡ್ ಬಂದಿನಿ. ಇವ್ರು ದೊಡ್ಡ ಶ್ರೀಮಂತ ಅದಾರ್ರಿ ಇವ್ರು. ಇವ್ರು ಮನಿ ಕಟ್ಸ್ಯಾರಿ, ಅವ್ರ ಮನೆಗೆ ಕರ್ಕೊಂಡಿರಿ. ಮಂದಿ ಎಡಕ್ ಮೇಲೆ ಕಾಲ್ ಮುರಿದು ಮನಿ ಕಟ್ಟಾರ್ರಿ.
ಸರ್ ಅಷ್ಟು ದುಡ್ಡು ಖಾಲಿ ಮಾಡಕ್ ಬಿಟ್ರು ಸರ್ ನಂದು.
ಎಲೆ ಮಬ್ ಹಡ್ಸಿ ಮಗನ, ಎಲ್ಲ ರೊಕ್ಕ ಬಳದ ಹಾಕಿಂದು ಎಲ್ಲ ಮಂದಿ ಹಡಕ್ ಮರ್ದಿ ಚೆಕ್ ಮಾಡಿದೆ ಈಗ.
ಗುಡಿ ಒಳಗ ಮಸ್ತ್ ಅದ್ರಿ, ನೋಡಿ ಬರಮ್ಮ ಬಾ, ನೋಡಿ ಬರಮ್ಮ.
ಏ ಯಾರ್ದಾರ ಬಾಳೆ ಮುರಿದ ಹಸರು ಮಾಡ್ಯಾವನಿ ಅವನು ನೋಡಿ ಹೆಂಗದ. ಏ ಇದು ನಡ್ರಿ, ನಮ್ಮ ಮನೆಗೆ ಹೋಗಿ ನಡ್ರಿ.
ಎಂತ ಮಬ್ಬರ್ಸಪ್ಪ.
ತೋ ಬ್ಯಾಗ್ ತಗೋ. ತೋಪ ಎಂತವನ್ ಕಾಯಿ ಸಿಗ್ತೀರಿ ನೀವು?
ನೀನು ಮಂದಿ ಎಡಕ್ ಮುರಿದು ಮನಿ ಕಟ್ಟಿಪ್ಪ.
ಬಾಳೆ ನನ್ಗೆ ಗೊತ್ತು, ಸುಮ್ಮ ಹೊಕ್ಕಿ ಏನ ಹಡಕ ಮುರ್ದನ ಮಗನ.
ಬಾಲೆ ಬಾ. ಇವ ಬಂದ್ ಎಲ್ಲ ಹಾಳು ಮಾಡ್ಬಿಟ್ಟಲ್ಲಿ ನೋನ್.
ಅಯ್ಯಪ್ಪ, ಅಂತೂ ಇಂತೂ ಎಲ್ಲ ಸಲ ಮುಡ್ಸಿದಿ.
ಸಾಲ ಅಂತೂ ಎಲ್ಲ ಮುಡ್ತ ನೋಡ್ಲೆಪ್ಪ.
ಹ್ಞೂ ಮತ್ತ
ಏ ಮತ್ತೇನಿಲ್ಲಪ್ಪ, ಇನ್ನೊಂದ್ ಚೂರು ಇತ್ತು, ಬಂದು ಎಡ್ಸಿಮ ಬಂದು ಎಲ್ಲ ಹಾಳು ಮಾಡ್ಬಿಟ್ಟ.
ಹ್ಞೂ
ಹಾಳಾಗ ಹೊಲಿಗೆ ಮಗ.
ಬಿಡು, ಅಂತೂ ಇಂತೂ ಸಾಲ ಮುಡ್ಸಿ.
First class.
ಹ್ಞೂ ಫಸ್ಟ್ ಕ್ಲಾಸ್ ಏನು ಅಣ್ಣ, ಹಂಗೆ ಮಾಡು ತಪ್ಪಾಗಲ್ಲ.
ಏನ್ ಮಾಡಿನ
ಅವ್ರ ಮಂದಿರಕ್ಕ
ಮತ್ತೆ ಏನ್ ಮಾಡ್ಬೇಕು? ನಮ್ಮ ಕೆಲಸ ಯಾರ ಕೊಡ್ತಾರನ?
ಹೋಗ್ಬೇಕಪ್ಪ, ಯಾಕೆ ಕೊಡಲ್ಲ?
ಯಾರು ಕೊಡ್ತಾರಪ್ಪ? ಎಲ್ಲ ಕಡೆ ಕೆಲಸ,
ಕೂಲಿ ಕೆಲ್ಸಕ್ಕೆ ಹೋಗ್ಬೇಕು ಇಲ್ಲಿ ಕಂಡ್ರ.
ಕೂಲಿ ಕೆಲಸ ಮಾಡ್ಬೇಕು ಅಲ್ಲೇ.
ಹ್ಞೂ ಮತ್ತೆ ದಿನ ಮೂರ್ನೂರು ರೂಪಾಯಿ ಒಣ ಅದು ರೀ.
ಹೌದಂದೆ, ಎದೆ ಮಾಡೋ ಚಲೋ.
ಹ್ಞೂ ಹ್ಞೂ ಹಂಗೆ ಮಂದಿರಕ್ಕ ನಾ ಅವರು ನಮಗೆ ಕೊಡ್ಲಿಕ್ಕಂಡ್ರೆ ಹಂಗಕ್ಕತ್ತ ಒಮ್ಮೊಮ್ಮೆ.
ಹಾಂ,
ನೋಡು, ಇನ್ ಮುಂದೆ ಎಲ್ರ ಇದ್ದಲ್ಲಿ ತೆಗ್ದು ಕರ್ ಹೋಗೋಣ.
ನೋಡಿ, ದೊಡ್ಡ ಶಾಣೆಯು
ಮತ್ತ ನಾ ಏನೂ ತೋಳಿಲ್ಲಪ್ಪ.
ನೀ ಭಾರಿ ಶಾಣೆ ಅದಿ ನೋಡಿ, ನಿನ್ ನಿನ್ ಬುದ್ಧಿ ನನಗಿಲ್ಲ ನೋಡು.
ಹ್ಮ್ ಹ್ಮ್ ನಾ ಸಾಲಿ ಹೋದ್ನಿ.
ಆಯ್ತು, ಇನ್ ಮ್ಯಾಲೆ ನಾ ಕೆಲ್ಸ ಹೋಗಿನಂತ. ಓಕೆ, ಮುಟ್ಟು ಮುಟ್ಟು ಹೋಗ್ಬೇಕು ಸಾಲಿಗಿನ್ನ.
ಹ್ಞೂ ಹಂಗ. ಹ್ಞೂ ಏ ಇಲ್ಲ ಅಣ್ಣ.
ಒಂದೇ ಬಿಟ್ರ ಬಿಡಲ್ಲ ಒಟ್ಟ. ಇನ್ ಮೇಲೆ ಏನು ಮಾಡೋದು ಬೇಡ, ಆರಾಮ್ ಚಂದಾಗಿರ ಮರ.
ಹ್ಞೂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹಾಂ
ಕೆಲ್ಸಕ್ಕೆ ಹೋಗಿ ಫಸ್ಟ್ ಕ್ಲಾಸ್ ಕೆಲ್ಸಕ್ಕೆ ಹೋಗಿನಿ, ಫಸ್ಟ್ ಕ್ಲಾಸ್ ಸಾಲಿಗೆ ಹೋಗು. ಪಿ ಎಸ್ ಆರ್ ಆಗತ್ತಿಲ್ಲ ನಾಳೆ ನೀ. ಅದೇ ಹೊಡಿ ಕೈಗೆ. ಬಾ, ಇನ್ನ ಸರಿ ಹೋಗುತ್ತೆ, ಬಾ ಬಾ. ಯಾವ ಕೆಲಸ ಕೇಳ್ಕೊಂಡು ಕೆಲ್ಸಕ್ಕೆ ಹೋಗಿನತ್ ಬಾ ಬಾ.
ಹ್ಞೂ ನಾಳೆ ನೆಂಟ್ರ ಹೋಗು.